ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Karnataka public news. ನಾನು ನವೀನ್ ಸೂರ್ಯ. ಧಾನ್ ಫೌಂಡೇಶನ್ ಸಂಸ್ಥೆಯ 25ನೇ ವರ್ಷದ ರಜತ ಮಹೋತ್ಸವ ಹಾಗೂ ಕಳಂಜಿಯಂ ಸಮೂಹದ 20ನೇ ವರ್ಷದ ಮಹಾಸಭೆಯನ್ನು ಅದ್ದೂರಿಯಾಗಿ ನಡೆಸಲಾಯಿತು. ಹಳ್ಳಿ ಹಳ್ಳಿಯಲ್ಲೂ ದಾನ್, ಮನೆ ಮನೆಯಲ್ಲೂ ಕಳಂಜಿಯಂ ಸಂಸ್ಥೆ ಯಶಸ್ವಿಯಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದೆ. ಕುಟುಂಬದ ಜವಾಬ್ದಾರಿಯನ್ನು ಹೊತ್ತ ಮಹಿಳೆಯರು ಸ್ವಾವಲಂಬಿಗಳಾಗಲು ಕಳಂಜಿಯಂ ಸಂಸ್ಥೆಯು ಸಹಾಯ ಹಸ್ತ ನೀಡುತ್ತಾ ಬಂದಿದೆ. ಕೊರಟಗೆರೆ ಪಟ್ಟಣದ ಕೆಎಸ್ಆರ್ಟಿಸಿ ವೃತ್ತದಿಂದ ಕಳಸಗಳನ್ನು ಹೊತ್ತು ಮಹಿಳೆಯರು ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಮುಖಾಂತರ ಸಾಗಿ ಮಾರುತಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿದ್ದ ಕಟ್ಟೆ ಗಣಪತಿ ಮಹಿಳಾ ಕಳಂಜಿಯಂ ರಜತ ಮಹೋತ್ಸವದಲ್ಲಿ ಪಾಲ್ಗೊಂಡ ಸಾವಿರಾರು ಮಹಿಳೆಯರು. 2004ರಲ್ಲಿ ಆರಂಭಗೊಂಡ ಈ ಕಳಂಜಿಯಂ ಒಕ್ಕೂಟವು ಇಂದಿಗೆ 20 ವರ್ಷಗಳನ್ನು ಪೂರೈಸಿ ಅತಿ ಹೆಚ್ಚು ಮಹಿಳಾ ಸದಸ್ಯರನ್ನು ಒಳಗೊಂಡಂತಹ ಸಂಘ ಸಂಸ್ಥೆಯಾಗಿದೆ. ತಾಲೂಕಿನಲ್ಲಿವೆ 400ಕ್ಕೂ ಹೆಚ್ಚು ಮಹಿಳಾ ಸಂಘಗಳು ನಡೆಯುತ್ತಿದ್ದು, 6000ಕ್ಕೂ ಹೆಚ್ಚು ಸದಸ್ಯರನ್ನು ಒಳಗೊಂಡಿರುವ ಧಾನ್ ಫೌಂಡೇಶನ್ ಸಂಸ್ಥೆಯು ಸುಮಾರು 28 ಕೋಟಿಗೂ ಅಧಿಕ ಸಾಲವನ್ನು ನೀಡಿದೆ. ಮಹಿಳೆಯರಿಗಾಗಿ ಅದೇ ರೀತಿ ಮರುಪಾವತಿ ಕೂಡ ನಡೆಯುತ್ತಿದೆ. ಕಳಂಜಿಯಂ ಒಕ್ಕೂಟದ ಮಹಿಳೆಯರಿಂದ ಸುಮಾರು 9.83 ಕೋಟಿ ಉಳಿತಾಯವಾಗಿದೆ. ಒಟ್ಟಾರೆ ಮಹಿಳಾ ಸಂಘದಿಂದ 11.50 ಕೋಟಿ ಉಳಿತಾಯ. ಕಳಂಜಿಯಂ ಮಹಿಳಾ ಸಂಘಗಳಿಗೆ ಒಟ್ಟು 28.55 ಕೋಟಿ ಸಾಲ ನೀಡಲಾಗಿದೆ. ಸಂಘದ ಪ್ರತಿಯೊಬ್ಬ ಮಹಿಳಾ ಸದಸ್ಯರಿಗೂ ಹಾಗೂ ಅವರ ಯಜಮಾನರಿಗೂ ಪ್ರತ್ಯೇಕ ಸುಮಾರು 10,000 ಜನರಿಗೆ ಇನ್ಸೂರೆನ್ಸ್ ಕಲ್ಪಿಸಲಾಗಿದೆ. ಇದಷ್ಟೇ ಅಲ್ಲದೆ ಪ್ರತಿಯೊಬ್ಬರಿಗೂ ಆರೋಗ್ಯ ವಿಮೆ ಮಾಡಲಾಗಿದೆ. ಇದೆಲ್ಲವೂ ಮಹಿಳೆಯರಿಂದ, ಮಹಿಳೆಯರಿಗಾಗಿ, ಮಹಿಳೆಯರಿಗೋಸ್ಕರ ಇರುವ ಸಂಸ್ಥೆ. ನಮ್ಮ ಕಳಂಜಿಯಂ ಒಕ್ಕೂಟ ಎಂದರೆ ತಪ್ಪಾಗಲಾರದು ಎಂದು ಮಹಿಳಾ ಕಳಂಜಿಯಂ ಒಕ್ಕೂಟ ಸದಸ್ಯೆ ರಂಗಲಕ್ಷ್ಮಿ ತಿಳಿಸಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ನಾಗರಾಜ್ ಮಾತನಾಡಿ, ಮಹಿಳೆಯರು ಕಾನೂನಿನ ಅರಿವನ್ನು ತಿಳಿದುಕೊಳ್ಳಬೇಕು. ಮಹಿಳೆಯರಿಗೂ ಹಾಗೂ ಪುರುಷರಿಗೂ ಸಮಾನ ಆದ್ಯತೆ ನೀಡಿದ ಸರ್ಕಾರ. ಈಗ ಪುರುಷರಿಗಿಂತ ಮಹಿಳೆಯರೇ ಕುಟುಂಬ ನಿರ್ವಹಣೆ ಮಾಡಲು ಮಹಿಳೆಯರ ಪಾತ್ರ ಬಹುದೊಡ್ಡದು. ಸಣ್ಣ ಪುಟ್ಟ ಸಮಸ್ಯೆಗಳು ಬಂದಾಗ ಅದನ್ನು ಬಗೆಹರಿಸಿಕೊಂಡು ಹೋಗುವುದು ಪ್ರತಿ ಕುಟುಂಬದ ಮುಖ್ಯಸ್ಥರ ಜವಾಬ್ದಾರಿಯಾಗಿರುತ್ತದೆ. ಅದನ್ನು ಮಹಿಳೆಯರು ಬಹಳ ಜವಾಬ್ದಾರಿಯಿಂದ ನಿರ್ವಹಿಸುತ್ತಾರೆ. ಗ್ರಾಮೀಣ ಭಾಗದ ಮಹಿಳೆಯರು ಸಂಘ ಸಂಸ್ಥೆಗಳಲ್ಲಿ ತೊಡಗಿಸಿಕೊಂಡು ಮುಂದುವರಿಯುತ್ತಿದ್ದಾರೆ. ಮಹಿಳೆಯರಿಂದೇ ಕೂಡಿರುವ ಈ ಸಂಸ್ಥೆ ಬಹಳ ಎತ್ತರಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಪಟ್ಟಣ ಪಂಚಾಯಿತಿ ಸದಸ್ಯ ನಟರಾಜ್ ಮಾತನಾಡಿ, ತಾಲೂಕಿನಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿ ಜಾಸ್ತಿಯಾಗಿದೆ. ಬಹಳಷ್ಟು ಮಹಿಳೆಯರು ಅದರಲ್ಲಿ ಸಾಲವನ್ನು ಪಡೆದು ಬಡ್ಡಿಯನ್ನು ಕಟ್ಟಲಾಗದೆ ಗ್ರಾಮವನ್ನೇ ತೊರೆಯುತ್ತಿದ್ದಾರೆ. ಇಂತಹ ಘಟನೆಗಳು ಮರುಕಳಿಸದಂತೆ ಸರ್ಕಾರ ಎಚ್ಚೆತ್ತುಕೊಳ್ಳಬೇಕು. ಕಳಂಜಿಯಂ ಸಂಘದಲ್ಲಿ ಗುಂಪು ಹೊಣೆಗಾರಿಕೆ ಇರುತ್ತದೆ. ಮಹಿಳೆಯರು ಉಳಿತಾಯ ಜೊತೆಗೆ ಸಾಲವನ್ನು ಪಡೆದು ತಮ್ಮ ಜೀವನವನ್ನು ಉನ್ನತ ಮಟ್ಟಕ್ಕೆ ಸಾಧಿಸುತ್ತಿದ್ದಾರೆ. ಆದರೆ ಕೆಲವು ಭಾಗಗಳಲ್ಲಿ ಮೈಕ್ರೋ ಫೈನಾನ್ಸ್ ಹಾವಳಿಯಿಂದ ಬಹಳಷ್ಟು ಕುಟುಂಬಗಳು ಬೀದಿಗೆ ಬಂದಿವೆ. ಸರ್ಕಾರವು ಕೂಡಲೇ ಎಚ್ಚೆತ್ತುಕೊಂಡು ಇಂತಹ ಮೈಕ್ರೋ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕಬೇಕು ಎಂದರು. ಕಳಂಜಿಯಂ ಸಂಘದ ರೂವಾರಿ ಉಮೇಶ್ ಮಾತನಾಡಿ, ನಮ್ಮ ಕಳಂಜಿಯಂ ಸಂಸ್ಥೆ ಇಂದಿಗೆ 20 ವರ್ಷಗಳನ್ನು ಪೂರೈಸಿದೆ.
ಪ್ರಾರಂಭದಲ್ಲಿ 5ರಿಂದ 10 ಸಂಘಗಳನ್ನು ಹೊಂದಿದ್ದ ಈ ಸಂಸ್ಥೆಯು ಇಂದು ತಾಲೂಕಿನಲ್ಲಿ 400ಕ್ಕೂ ಹೆಚ್ಚು ಸಂಘಗಳನ್ನು ಹೊಂದಿದ್ದು ಕೋಟಿಗಟ್ಟಲೆ ಹಣದ ವ್ಯವಹಾರವನ್ನು ಮಾಡುತ್ತಿದ್ದಾರೆ. ಕಳಂಜಿಯಂ ಒಕ್ಕೂಟ ಮಹಿಳೆಯರೆಲ್ಲರ ಒಗ್ಗಟ್ಟಿನಿಂದ ತಾವು ಬೆಳೆಯುತ್ತಾ ಕಳಂಜಿಯಂ ಒಕ್ಕೂಟವನ್ನು ಬೆಳೆಸಿದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸಿದರು. ಕಾರ್ಯಕ್ರಮದ ಸಂದರ್ಭದಲ್ಲಿ ತಾಲೂಕಿನ ಕಳಂಜಿಯಂ ಒಕ್ಕೂಟದ ಮುಖ್ಯಸ್ಥರಾದ ಕುಮಾರಿ ಮಾನಮ್ಮ, FDO Umesh, RC Shailaja, Nalina Rajeshwari, Pushpalatha, Rangalakshmi, union bank manager Tejaswini, ಪಟ್ಟಣ ಪಂಚಾಯಿತಿ ಸದಸ್ಯರಾದ ನಟರಾಜ್, ವಕೀಲ ಸಂಘದ ಅಧ್ಯಕ್ಷ ನಾಗರಾಜು, ಕೃಷ್ಣಮೂರ್ತಿ, ಒಕ್ಕೂಟದ ಅಧ್ಯಕ್ಷರಾದ ರಾಧಮ್ಮ ಹಾಗೂ ಕೊರಟಗೆರೆ ಮಹಿಳಾ ಕಳಂಜಿಯಂ ಒಕ್ಕೂಟ, ಮಹಿಳಾ ಕಳಂಜಿಯಂ ಮ್ಯೂಚುವಲ್ ಫೌಂಡೇಶನ್, ಮಹಿಳಾ ಸುಹಬ್ ಒಕ್ಕೂಟ, ಸಮೃದ್ಧಿ ಮಹಿಳಾ ಕಳಂಜಿಯಂ ಸಮೂಹದ ಸಾವಿರಾರು ಮಹಿಳೆಯರು ಸದಸ್ಯರು ಹಾಜರಿದ್ದರು. Harish Babu, Karnataka public news, Koratagere.
ಸಂಘಗಳ ಸ್ಥಾಪನೆ ಮಾಡೋದಾಗ್ಲಿ, ನಿರ್ವಹಣೆ ಮಾಡೋದಾಗ್ಲಿ ಎಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಪಟ್ಟಣ ಮಹಿಳಾ ಕಳಂಜಿಯಂ ಒಕ್ಕೂಟ. ಅದರ ಒಂದು ಅಡಿಯಲ್ಲಿ ಕೊರಟಗೆರೆ ಮಹಿಳಾ ಮ್ಯೂಚುವಲ್ ಫೆಡರೇಷನ್ ಒಂದು ಸಂಸ್ಥೆ ಓಪನ್ ಆಗಿದೆ. ಆ ಸಂಸ್ಥೆಯ ಮುಖ್ಯ ಉದ್ದೇಶ ಏನಂತಂದ್ರೆ, ಎಲ್ಲ ಬಡ ಮಹಿಳೆಯರಿಗೆ ಮತ್ತು ಬಡ ಕುಟುಂಬಗಳಿಗೆ ಮುಖ್ಯವಾಗಿ ನಾವು ಇನ್ಶೂರೆನ್ಸ್ ಅನ್ನು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರವಾಗಿ ಮಾಡಿದ್ವಿ. ಬೆಳೆ ವಿಮೆ ಇರ್ಬೋದು, ಜೀವ ವಿಮೆ ಇರ್ಬೋದು, ಪಶು ವಿಮೆ ಇರ್ಬೋದು, ಮತ್ತೆ ಅದಲ್ಲದೆ ಬ್ಯಾಂಕ್ಗಳ ಜೊತೆ ಕೈಜೋಡಿಸಿ PMSB, PMJJM insurance ಅನ್ನು ನಾವು ಕವರ್ ಮಾಡುವಂತಹ ಒಂದು ಪ್ರಾಮಾಣಿಕವಾದ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಈ ಸಂಸ್ಥೆಯ ಮುಖಾಂತರ. ನೆಕ್ಸ್ಟ್ ಇನ್ನೊಂದು ಅಂದ್ರೆ, ಸುಹಬ್ ಕೊರಟಗೆರೆ ಮಹಿಳಾ ಸುಹಬ್ ಒಕ್ಕೂಟ ಅಂತ ಓಪನ್ ಆಗಿದೆ. ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಕೆಲಸ ಮಾಡೋದಕ್ಕೋಸ್ಕರವಾಗಿ ಈ ಒಂದು ಒಕ್ಕೂಟವನ್ನು ಸ್ಥಾಪನೆ ಮಾಡಿದೆ. ಈಗಾಗಲೇ ನಿಮಗೆ ಗೊತ್ತಿರಬಹುದು, ನಿಮ್ಮ ಮನೆ ಅಂಗಳದಲ್ಲಿ ಡಾಕ್ಟರ್ ಬಂದು ನಿಮ್ಮ ಒಂದು ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ. ಇದು ಪ್ರಾರಂಭಿಕ ಹಂತ. ಮುಂದಿನ ದಿನಗಳಲ್ಲಿ ನಾವು ಕೊರಟಗೆರೆ ತಾಲೂಕಿನಲ್ಲಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ಮಾಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ, ಅಲ್ಲಿ ಒಂದು ಡಾಕ್ಟ್ರು, ನರ್ಸು ಮತ್ತು ಲ್ಯಾಬ್ ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ. ನೀವೆಲ್ಲ ಈ 20 ವರ್ಷದಿಂದ ಸಹಕಾರ ಮಾಡ್ಕೊಂಡು ಬಂದಿದ್ದೀರಾ. ಅದೇ ರೀತಿ ಸಹಕಾರವನ್ನು ಕೊಟ್ಟ ಮೇಲೆ ನಾವು ಈ ಒಂದು ಕಾರ್ಯಕ್ರಮವನ್ನು ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಮತ್ತೆ ಈ ಒಂದು ಸಮೂಹವನ್ನು ಮಾಡೋದ ಉದ್ದೇಶ ಏನಂದ್ರೆ, 20 ವರ್ಷಗಳಿಂದ ಸುಮಾರು ಜನ ಸದಸ್ಯರು ನಮ್ಮ ಸಂಘವನ್ನು ಬಿಟ್ಟು ಹೋಗಿದ್ದಾರೆ. ಸುಮಾರು ಜನ ಸದಸ್ಯರು ವಯಸ್ಸಾಗಿ ಸಂಘದಿಂದ ನಿವೃತ್ತಿ ಹೊಂದಿದ್ದಾರೆ. ಸುಮಾರು ಜನ ಸದಸ್ಯರು ಮರಣ ಹೊಂದಿದ್ದಾರೆ. ಈಗ ಹೊಸ ಸದಸ್ಯರು ಬಂದಿದ್ದಾರೆ. ಆ ಉದ್ದೇಶಕ್ಕೋಸ್ಕರ, ಎಲ್ಲರೂ ಪರಸ್ಪರ ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮಾಡಿದ್ವಿ.
ಕಾನೂನುಗಳ ಬದಲಾವಣೆ ಆದಂಗೆ, ಜನಜೀವನ ವ್ಯವಸ್ಥೆ ಬದಲಾವಣೆ ಆದಂಗೆ ಹಲವಾರು ಕಾಯ್ದೆಗಳು ಈಗ ಜಾರಿಗೆ ಬರ್ತಾ ಇದೆ. ಹಲವಾರು ಕಾಯ್ದೆಗಳು, ಯಾವುದೇ ಕಾಯ್ದೆ ಜಾರಿಗೆ ಬಂದ್ರೆ ತಕ್ಷಣ ಗೊತ್ತಾಗ್ತಕ್ಕಂಥದ್ದು ಯಾರಿಗೆ ಗೊತ್ತಾಗುತ್ತೆ? ಅದನ್ನು ನಾವು ಉಪಯೋಗಿಸೋಕೆ ಮೊದಲನೇದಾಗಿ ನ್ಯಾಯಾಲಯಕ್ಕೆ ಗೊತ್ತಾಗುತ್ತೆ. ಯಾವುದೇ ಕಾಯ್ದೆ ಬಂತು ಅಂದ್ರೆ ಅದನ್ನು ಅರ್ಥ, ಅದರ ಆಗು ಹೋಗುಗಳು, ಅದರ ಪರಿಹಾರಗಳು ನ್ಯಾಯಾಲಯ. ಈಗ ಸಾಕು, ಏನಾದರೂ ಒಂದು ಸರ್ಕಾರ ನಿಮ್ಗೆ ಏನಾದ್ರು ಸೌಕರ್ಯ ಕೊಡುತ್ತೆ ಅಂದ್ರೆ ಆ ಸೌಕರ್ಯನ ಪಡೆಯೋ ರೀತಿ ಹೇಗೆ ಅಂತ ನಮಗೆ ಗೊತ್ತಿಲ್ಲ. ಹೌದಲ್ವಾ? ನಮ್ಮ ಕುಟುಂಬದಲ್ಲಿ ಯಾವ್ದಾದ್ರು ಸಮಸ್ಯೆ ಬಂದಿದೆ ಅಂದ್ರೆ ಅದನ್ನ ಮಾನಸಿಕವಾಗಿ ಇರೋದು ನಮ್ಗೆ ಅರಿವಿರಲ್ಲ. ಸೊ ಅದಕ್ಕೋಸ್ಕರನೇ ಕಾನೂನಿನ ಅರಿವನ್ನು ಕಾರ್ಯಕ್ರಮಗಳನ್ನು ಸರ್ಕಾರ ಸಾಕಷ್ಟು ಖರ್ಚು ಮಾಡಿ ಈ ಒಂದು ಅರಿವು ನೀಡುವ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದೆ. ಕೊರಟಗೆರೆ ತಾಲೂಕಿನಲ್ಲಿ ಐದು ಕ್ಲಿನಿಕ್, ಲೀಗಲ್ ಕ್ಲಿನಿಕ್ಗಳನ್ನು ಓಪನ್ ಮಾಡಿದೆ ಸರ್ಕಾರ. ಅದರಲ್ಲಿ ನ್ಯಾಯಾಲಯದಲ್ಲಿ ಒಂದು ಫ್ರಂಟ್ ಆಫೀಸ್ ಪ್ರತಿದಿನ ತೆರೆದಿರುತ್ತೆ. ತಾಲೂಕು ಕಚೇರಿಯಲ್ಲಿ ಒಂದು ಲೀಗಲ್ ಕ್ಲಿನಿಕ್ ಇದೆ, ಪೊಲೀಸ್ ಠಾಣೆಯಲ್ಲಿ ಒಂದು ಲೀಗಲ್ ಕ್ಲಿನಿಕ್ ಇದೆ, ಸಿಡಿಒ ಕಚೇರಿಯಲ್ಲಿ ಒಂದು ಲೀಗಲ್ ಕ್ಲಿನಿಕ್ ಇದೆ, ಮತ್ತೆ ಒಳನಹಳ್ಳಿ ಹಾಗೂ ತುಮಕೂರಿನಲ್ಲಿ ಒಂದು ಲೀಗಲ್ ಕ್ಲಿನಿಕ್ ಓಪನ್ ಮಾಡಿದ್ದಾರೆ. ಈ ಒಂದು ಲೀಗಲ್ ಕ್ಲಿನಿಕ್ ಬೇರೆ ಒಳನಹಳ್ಳಿ ಅಲ್ಲಿ ವಾರಕ್ಕೆ 2 ದಿನ ನಡೆಯುತ್ತೆ. ಇದರ ಉದ್ದೇಶ ಇಷ್ಟೇ, ನಿಮ್ಮ ಕಾನೂನು ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಲಿಕ್ಕೆ ಅಲ್ಲಿ ಲೀಗಲ್ ಅಂದ್ರೆ ಕಾನೂನಿನ ಅರಿವನ್ನು ಮೂಡಿಸ್ತಾರೆ ಮತ್ತೆ ಅದಕ್ಕೆ ನೆರವನ್ನು ನೀಡ್ತಾರೆ. ಅದನ್ನ ತಿಳ್ಕೊಂಡಿದ್ರೆ ನೀವು ಹೋಗಿ ಬಗೆಹರಿಸ್ಕೋಬಹುದು ಅಂತ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ನೀವು ನಿಮ್ಮ ನಿಮ್ಮ ಸ್ವತ್ತುಗಳ ಬಗ್ಗೆ, ನಿಮ್ಮ ದಾಖಲೆಗಳ ಬಗ್ಗೆ ನೀವು ಅದನ್ನ ನೋಡಿರಲ್ಲ. ಈಗ ನಮ್ಮ ಹಿರಿಯ ವಕೀಲರು ಹೇಳಿದ್ರು, ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿ ಹಕ್ಕಿದೆ. ಹೌದು, ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿ ಹಕ್ಕು ಉತ್ತರಾಧಿಕಾರ ಸೆಕ್ಷನ್ 6 ಕೆಳಗಡೆ ತಿದ್ದುಪಡಿ ಆದ ನಂತರ ಹೆಣ್ಣು ಮಕ್ಕಳಿಗೆ ಸಮಾನವಾದ ಆಸ್ತಿ ಹಕ್ಕನ್ನು ಕೊಡುತ್ತದೆ. ಇದನ್ನ ದುರುಪಯೋಗ ಪಡಿಸ್ಕೊಳ್ಳುವಂತ ಹೆಣ್ಮಕ್ಳು ಇರಬಹುದು ಅಥವಾ ಸದುಪಯೋಗ ಪಡಿಸ್ಕೊಳ್ಳುವಂತ ಹೆಣ್ಮಕ್ಳು ಇರಬಹುದು. ಈಗ ಸಾಕಷ್ಟು ನಾವು ನ್ಯಾಯಾಲಯದಲ್ಲಿ ಕೇಸನ್ನು ನೋಡ್ತಾ ಇರೋದು ಬರೀ ಹೆಣ್ಣು ಮಕ್ಕಳ ಭಾಗದ ಕೇಸುಗಳು ಬಿಟ್ಟರೆ ಬೇರೆ ಕೇಸಸ್ ಕಮ್ಮಿ ಇದೆ. ಯಾಕೆಂದ್ರೆ ಅವರ ಅಣ್ಣ ತಮ್ಮಂದಿರು ವಾದ ಆಗ್ಬೇಕಾದ್ರೆ ಹೆಣ್ಣು ಮಕ್ಕಳನ್ನ ಪಾರ್ಟಿ ಪಕ್ಷಕಾರ.
ಕಾರ್ಯಕ್ರಮವನ್ನು ನಿಜವಾಗಿ ಏರ್ಪಡಿಸಿರೋದು ಬಹಳ ಸಂತೋಷದಾಯಕವಾದಂತಹ ವಿಷಯವಾಗಿದೆ. ಏಕೆಂದರೆ ನಮ್ಮ ಭಾರತೀಯ ಸ್ಥಾನವನ್ನು ನಮ್ಮ ಭಾರತ ಮೊದಲಿಂದಲೂ ಕೊಟ್ಟಿದೆ. ಯಾಕೆಂದರೆ ಹೆಣ್ಣು ಅಂತ ಕರೆದರೆ ಶಾಲೆ ಅಂತ ಕರೆದಂತೆ ಅನ್ನೋ ಒಂದು ಇದು ಮಗುವಿಗೆ, ಒಂದು ಮಗುವಿಗೆ ಆ ತಾಯಿ ತಾಯಿಯಾಗಿ, ಸಹೋದರಿಯಾಗಿ, ಹೆಂಡತಿಯಾಗಿ ತನ್ನ ಕುಟುಂಬವನ್ನು ನಿರ್ವಹಣೆ ಮಾಡುವಲ್ಲಿ ಆ ಹೆಣ್ಣಿನ ಪಾತ್ರ ಬಹಳ ನಮ್ಮ ಭಾರತ ದೇಶದಲ್ಲಿ ಬಹಳ ಉನ್ನತ ಮಟ್ಟದ ಒಂದು ಪೂಜನೀಯವಾದಂತಹ ಅವರಿಗೆ ಸಲ್ಲುತ್ತೆ. ನಮ್ಮಲ್ಲಿ ಎಲ್ಲ ನದಿಗಳಿಗೆ ವಿಶೇಷವಾಗಿ ಹೆಣ್ಣುಗಳ ಹೆಸರುಗಳಲ್ಲಿ ಇಡ್ತಾ ಬಂದಿದ್ದೇವೆ. ಭೂತಾಯಿ, ಮಾತೆ, ಮತ್ತೆ ನದಿಗಳಿಗೂ ಸಹ ಆ ಹೆಣ್ಣಿನ ಒಂದು ಹೆಸರುಗಳಿಂದ ನಾವು ಅವರಿಗೆ ಪೂಜನೀಯವಾಗಿ ನಾವು ಕಾಣ್ತಾ ಇದ್ದೀವಿ. ಇವತ್ತು ಈ ಒಂದು ಸಮಾರಂಭ ನಿಜಕ್ಕೂ ಒಂದು ಉತ್ತಮವಾದಂತಹ ಸಮಾರಂಭ. ಯಾಕೆಂದರೆ ಇವತ್ತು ಒಂದು ಮಹಿಳೆಯರ ಒಕ್ಕೂಟ ಒಂದು ಊರಿನಲ್ಲಿ ಒಂದು ಸಂಘ ಸಂಸ್ಥೆಗಳನ್ನು
ಮಾಡಿದ್ದೇ ಆದರೆ ಆ ಊರು ನಿಜವಾಗಿ ಒಂದು ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ಯಾವುದೇ ಒಂದು ಕಾರ್ಯ, ಯಾವುದೇ ಒಂದು ಕುಟುಂಬ, ಯಾವುದೇ ಒಂದು ಸಮಾಜ, ಒಂದು ಯಾವುದೇ ಒಂದು ಉನ್ನತ ಸ್ಥಾನದಲ್ಲಿ ಐತೆ ಅಂದ್ರೆ ಅದರ ಹಿಂದೆ ಹೆಣ್ಣಿನ ಒಂದು ಶ್ರಮ ಅತ್ಯಂತ ಮುಖ್ಯವಾಗಿರುತ್ತೆ. ಅದಕ್ಕೋಸ್ಕರ ಇವತ್ತು ನಿಮ್ಮ ಒಂದು ಸಂಘಗಳು ಇಡೀ ಹಳ್ಳಿಗಳಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆಗೆ ಕಾರಣೀಭೂತರಾಗಿರ್ತೀರ. ಇವತ್ತು ಇಲ್ಲಿ ಹಳ್ಳಿಗಳಲ್ಲಿ ತುಂಬ ತುಂಬ ಚಿಕ್ಕ ಚಿಕ್ಕ ವಿಷಯಗಳು ಗಲಾಟೆಗಳಾಗ್ತಾ ಇರ್ತವೆ. ಆದ್ರೆ ನಿಮ್ಮ ಸಂಘಗಳ ಒಂದು ಹಿಡಿತದಲ್ಲಿ ಇರುವುದರಿಂದ ಆ ಒಂದು ಗಲಾಟೆಗಳು ಸಹ ಎಷ್ಟೋ ನಿಯಂತ್ರಣದಲ್ಲಿವೆ ಮತ್ತು ಆ ಒಂದು ಹಳ್ಳಿಗಳಲ್ಲಿ ಶಾಂತಿ ಮತ್ತೆ ಸುವ್ಯವಸ್ಥೆಯಿಂದ ಕೂಡಿದೆ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ. ನೋಡಿ, ಇವತ್ತು.
ತುಂಬಾ ಕಡೆ ಕಂಡು ಬರ್ತಾ ಇದೆ. ಅದು ಪ್ರತಿಯೊಂದು ಕೂಡ ನಾವು ನೋಡಿದ್ದೇವೆ. ಸುಮಾರು ಮೈಕ್ರೋ ಫೈನಾನ್ಸ್ ಅವರು ಮನೆಗಳ ಮೇಲೆ ವೈಯಕ್ತಿಕವಾಗಿ ಸಾಲವನ್ನ ಹೇರಿ ಅತಿ ಹೆಚ್ಚಿನ ಬಡ್ಡಿಯನ್ನ ಅವರ ತಲೆ ಮೇಲೆ ಹೊರಿಸಿ, ಯಾವ್ದಾದ್ರು ಒಂದು ಕಂತು ಕಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಬಡ್ಡಿ ಹಾಕುವಂಥದ್ದು, ಇನ್ನೊಂದು ಕಟ್ಟಿಲ್ಲ ಅಂದ್ರೆ ಅದಕ್ಕೂ ಕೂಡ ಬಡ್ಡಿ ಹಾಕುವಂಥದ್ದು, ಬಡ್ಡಿಗೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲ ಸೇರಿ ಇವತ್ತಿನ ದಿನ ಎಷ್ಟೋ ಕುಟುಂಬಗಳು ಇವತ್ತು ಹಳ್ಳಿಯನ್ನು ತೊರೆದು ಓಡೋಗಿರುವಂತಹ ಪರಿಸ್ಥಿತಿ ನಮ್ಮ ಕಣ್ಣೆದುರಿಗೆ ಕಾಣಿಸ್ತಾ ಇದೆ. ಹಾಗಾಗಿ ನಾನು ದಯಮಾಡಿ ವಿನಂತಿ ಮಾಡ್ತೀನಿ, ಮೈಕ್ರೋ ಫೈನಾನ್ಸ್ ಹಾವಳಿಗೆ ತಾವ್ಯಾರು ಕೂಡ ಕೈ ಮಾಡೋದಕ್ಕೆ ಹೋಗ್ಬೇಡಿ, ಈಸಿಯಾಗಿ ಲೋನ್ ಸಿಗುತ್ತೆ ಅಂತ. ನಿಮ್ಮಲ್ಲಿರ್ತಕ್ಕಂಥ ಸಂಘಗಳಿರ್ತವೆ, ಇದರಲ್ಲಿ ಕಷ್ಟ ಸುಖ ಅಲ್ಪ ಸ್ವಲ್ಪ ಸಿಗೋದು ಚಿಂತೆ ಇಲ್ಲ, ಇದರಲ್ಲಿ ನಾವು ತೃಪ್ತಿ ಪಟ್ಟು ನೀವು ವ್ಯವಹಾರ ಮಾಡಿ ಅಂತ ಹೇಳ್ತೇನೆ. ಹಾಗೆಯೇ ಸುಮಾರು ವರ್ಷಗಳಿಂದ ಸರ್ಕಾರಗಳು ಇವತ್ತಿನ ಮಾಡ್ತಾ ಇರ್ತಕ್ಕಂತಹ ಒಂದು ಕೆಲಸ ಏನಿತ್ತು, ಸುಮಾರು ಜನಕ್ಕೆ ಲೋನ್ ಸಿಗ್ತಾ ಇದೆ, ಸುಮಾರು ಜನಕ್ಕೆ ಎಲ್ಲವೂ ಕೂಡ ಲೋನ್ ಸಿಗ್ತಾ ಇತ್ತು. ಆದ್ರೆ ಇವತ್ತಿನ ದಿನ ನೀವು ಗಮನಿಸಬಹುದು, ಈ ಬ್ಯಾಂಕ್ ಸೆಕ್ಟರ್ಗಳಲ್ಲಿ ಸಿಬಿಲ್ ಅನ್ನೋ ಹಾವಳಿ ಶುರುವಾಗಿ ಹೋಗ್ಬಿಟ್ಟಿದೆ. ಈ ಎಲ್ಲ ಬ್ಯಾಂಕ್ ಸೆಕ್ಟರ್ಗಳು ಸೇರ್ಕೊಂಡು ಈ ಸಿಬಿಲ್ ಅನ್ನೋದನ್ನ ಇವತ್ತಿನ ದಿನ ತಗೊಂಡು ಅವರೇ ಆದಂತಹ ಕಟ್ಟುಪಾಡುಗಳಲ್ಲಿ ನಿಮ್ಮ ಸಿಬಿಲ್ ಕೊಟ್ಟರೆ ಮಾತ್ರ ಲೋನ್ ಕೊಡೋದು ಅನ್ನೋ ಮಟ್ಟಕ್ಕೆ ಇವತ್ತಿನ ಎಲ್ಲ ಒಂದ್ ಕಡೆ ಸಾಲ ತಗೊಂಡಿರ್ಬೋದು, 20,000, 40,000, 1 ಲಕ್ಷ ತಗೊಂಡಿರ್ತೀರ. ಅಕಸ್ಮಾತ್ ಕಟ್ಟಕ್ಕೆ ಆಗಿರೋದಿಲ್ಲ. ಆದ್ರೂ ಕೂಡ ನೀವು ಕಟ್ಟಿಲ್ಲ ಅನ್ನೋದನ್ನ ತಗೊಂಡೋಗಿ ನೀವು ಆಧಾರ್ ಕಾರ್ಡ್ ನಲ್ಲಿ ಎಂಟ್ರಿ ಮಾಡಿ ಇವತ್ತಿನ ದಿನ ನಿಮ್ಮನ್ನ ಜೀವನ ಪೂರ್ತಿ ಪೇಶಾವರ ಮಾಡುವಂತ ಕೆಲಸ, ಬೇರೆ ಎಲ್ಲೂ ಕೂಡ ಲೋನ್ ಸಿಗಲ್ಲ ಅನ್ನುವಂಥ ಕೆಲಸ ಇವತ್ತಿನ ದಿನ ಬ್ಯಾಂಕ್ ಸೆಕ್ಟರ್ ಮಾಡ್ತಾ ಇದ್ದಾರೆ. ದಯಮಾಡಿ ಇದ್ರ ಬಗ್ಗೆ ನಾವು ಸರ್ಕಾರದವ್ರು ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಆ ಸಿಬಿಲ್ ಅನ್ನೋದು ಅದೇ ಮ್ಯಾಂಡೇಟರಿ ಎಲ್ಲ ನಮಗೆ ಗೊತ್ತಿಲ್ಲ. I don't know about that. ಯಾಕೆ ಅಂತಂದ್ರೆ ನಮ್ಗೆ ಅದ್ರ ಬಗ್ಗೆ ಅಷ್ಟೊಂದು ತಿಳುವಳಿಕೆ ಇಲ್ಲ. ಆದ್ರೆ ಎಷ್ಟೋ ಜನರಿಗೆ ಇವತ್ತಿನ ಬೇರೆ ಸರ್ಕಾರ ಸಾಲಗಳಲ್ಲಿ ನೀವು ಬ್ಯಾಂಕ್ಗಳಿಗೆ ಹೋದಾಗ ನೀವು ಸಿಬಿಲ್ ಬರಲ್ಲ, ಹಾಗಾಗಿ ನೀವು ಕೊಡಕ್ ಬರಲ್ಲ. ಇಲ್ಲಿ ಯಾರೋ ಕೈಕಾಲು ಇಟ್ಟರು ನಾವು 2 ಲಕ್ಷ, 3 ಲಕ್ಷ, MLA, MP ಅವರು ಯಾರೋ ಒಂದು ಲೆಟರ್ ಹಾಸ್ಕೊಂಡು ಯಾರೋ ಒಂದು ಲೋನ್ ತಗೊಳ್ಳೋದಕ್ಕೆ ಅಂತ ಹೋಗಿರ್ತೀವಿ. ಹಸು ಮೇಲೆ, ಕುರಿ ಮೇಲೆ, ದನದ ಮೇಲೆ, ಯಾರೋ ಮೇಲೆ ಬರೋದು ಹೋಗಿರ್ತೀವಿ. ನಾವು ಅಲ್ಲಿ ಬ್ಯಾಂಕ್ ಹೋದಾಗ ಗೊತ್ತಾಗುತ್ತೆ, ನಮ್ಮ ಯೋಗ್ಯತೆಯನ್ನು ಬ್ಯಾಂಕ್ ಹೆಂಗ್ ಮಾಡ್ತಿದ್ದಾರೆ ಅಂತ ಅವರು ಒಂದು ಪಟ್ಟಿ ಕೊಟ್ಟಿದ್ದಾರೆ ನೀವು. ಸೊ ಹಾಗಾಗಿ ಇದು ಎಷ್ಟು ಮಟ್ಟಿಗೆ ಸರಿ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಹಾಗಾಗಿ ಇದು ಪುರುಷ ಪ್ರಧಾನ ಸಮಾಜ ಆದ್ರೂ ಕೂಡ ಎಷ್ಟೋ ಜನ ಮಹಿಳೆಯರು ಸೇರಿಕೊಂಡು ಇವತ್ತಿನ ದಿನ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಪುರುಷ ಪ್ರಧಾನ ಸಮಾಜದಲ್ಲೂ ಕೂಡ ಇವತ್ತಿನ ದಿನ ಮಹಿಳೆಯರ ಮೇಲೆ ನಾವು ಯಾವ ಕಾನೂನು ಹೋದ್ರು ಮೊದಲು ಮಹಿಳೆ ಜಡಿಯೋದು ಏನೇ ಕಾನೂನು ಇದ್ರು.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗೋಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗಬೇಕಾ, ಹೆಲ್ದಿ ಆಗಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ. ಯಾಕಂದರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.